ಮಂಗಳೂರಿನ ಕೇಂದ್ರ ಬಿಂದು ಎಂದೇ ಪ್ರಸಿದ್ಧಿ ಪಡೆದಿರುವ ಹಂಪನಕಟ್ಟೆಯ ಸಿಟಿ ಸೆಂಟರ್ ಮುಂಭಾಗದಲ್ಲಿ ಎಂಎಫ್ಸಿ ಚಾಯ್ ಸೆಂಟರ್ನ ಹದಿಮೂರನೇ outlet ಇಂದು ಶುಭಾರಂಭಗೊಂಡಿತು. ಇದರ ಉದ್ಘಾಟನೆಯನ್ನ ಮಾಜಿ ಮೇಯರ್ ಶಶಿಧರ್ ಹೆಗ್ಡೆ, ಮಾಜಿ ಮೇಯರ್ ಅಶ್ರಫ್, ಸುಹೇಲ್ ಕಂದಕ್, ಮೋಸಿರ್ ಅಹಮದ್ ಸಾಮನಿಗೆ ಸೇರಿದಂತೆ ಇನ್ನಿತರ ಗಣ್ಯರು ನೆರವೇರಿಸಿದರು.
ಖಂಡಿತವಾಗಿಯೂ ನಮ್ಮ ಸಿದ್ದಿಕ್ರವರು ಅವರ ಹದಿಮೂರನೇ ಶಾಖೆ, ಅವರು ಒಂದೊಂದು ಶಾಖೆಯನ್ನು ಆರಂಭ ಮಾಡುವಾಗ ಅಲ್ಲಿನ ವಾತಾವರಣ, ಅಲ್ಲಿನ ಪರಿಸ್ಥಿತಿ ಮತ್ತು ಗ್ರಾಹಕರನ್ನು ಆಕರ್ಷಿಸುವಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಯಾಕೆಂದರೆ ಒಂದು ರೀತಿಯ ಒಂದು ರೀತಿಯಲ್ಲಿ ಈ ಸಣ್ಣ ಮಟ್ಟದ ಹೋಟೆಲಿಗೆ ವಿಪುಲವಾದಂಥ ಅವಕಾಶ ಇದೆ. ಯಾಕೆಂದರೆ ಗ್ರಾಹಕರು ಇಂಥ ಹೋಟೆಲ್ಗೆ ಹೆಚ್ಚು ಆಕರ್ಷಣೆಗೊಳ್ತಾರೆ ಮತ್ತು ಹೆಚ್ಚಾಗಿ ಬರ್ತಾರೆ. ಅದರಿಂದಾಗಿ ಸಿದ್ದಿಕ್ರವರು ಅವರ ಒಂದು ಔಟ್ಲೆಟ್ ಎಲ್ಲ ಕಡೆಗಳಲ್ಲಿ ಇಂಥ ಒಂದು ಔಟ್ಲೆಟ್ನನ್ನು ಅವರು ಆರಂಭ ಮಾಡಿದ್ದಾರೆ. ನಿಜವಾಗಿ ಇದು ಮೆಚ್ಚತಕ್ಕಂಥ ವಿಚಾರ ಮತ್ತು ಅವರು ಯುವಕರಾಗಿದ್ದುಕೊಂಡು ಯುವಕರಿಗೆ ಒಂದು ಮಾದರಿಯಾದಂಥ ಒಂದು ಈ ಇವತ್ತಿನ ಅವರ
ಸಿದ್ದಿಕ್ ಅವರ, ಯಾಕೆಂದರೆ ಸಿದ್ದಿಕ್ ಅವರು ನಾನು ನೋಡ್ತಾ ಇದ್ದೇನೆ, ಎಲ್ಲಿ ಕೂಡ ನಾವು ನೋಡುವಾಗ ಇಷ್ಟು ಔಟ್ಲೆಟ್ ಇದ್ದರೆ, ಇಷ್ಟು ಅಂಗಡಿ ಇದ್ದರೂ ಕೂಡ, ಹೋಟೆಲ್ ಇದ್ದರೂ ಕೂಡ ಎಲ್ಲಿ ಇರ್ತಾರೆ ಎಲ್ಲಿ ಇದ್ದಾರೆ ಅಂತಿಲ್ಲ. ಅವರು ಬೆಳಿಗ್ಗಿಂದ ರಾತ್ರಿ ತನಕ ಪ್ರತಿ ಒಂದು ಇದರಲ್ಲಿ ಅವರು ಸ್ಟಾಪ್ ಇದರಲ್ಲಿ ಅವರ ಹೋಟೆಲ್ಗೆ ಹೋಗಿ ಅಲ್ಲಿ ಏನು ನಡೀತದೆ ಏನು ಆಗ್ತದೆ ಅಂತ ನೋಡ್ಕೊಳ್ತಾ ಇದ್ದಾರೆ. ಇದು ಪ್ರ ಪ್ರಮುಖ ಮುಖ್ಯ ಅಂಶಗಳು. ಸಿದ್ದಿಕರ ಮಾತುಕತೆ ಮತ್ತು ಜನರ ಒಂದು ಆಕರ್ಷಿಸುವಂಥ ಕೆಲಸ, ಪ್ರೀತಿ, ಅವರ ಪ್ರೀತಿಯಲ್ಲಿ ಒಂದು ಮಾತಾಡುವಂಥ ವ್ಯಕ್ತಿತ್ವ, ಅದರಿಂದ ಖಂಡಿತವಾಗಿ ಈ ಜಿಲ್ಲೆಯಲ್ಲಿ ಅವರು ಬೆಳೀತಾ ಬಂದಿದ್ದಾರೆ. ಹದಿಮೂರಲ್ಲ, ಇನ್ನೂ ಸ್ವದೇಶ್ ಹೇಳಿದ ರೀತಿಯಲ್ಲಿ ಇಪ್ಪತ್ತೈದಕ್ಕೆ ಮೇಲೆ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಅವ್ರ ಎಮ್ ಎಫ್ ಸಿ ಇಲ್ಲಿ ಆಗಬೇಕು ಅಂತ ಆಸೆ ಕೂಡ ನಮಗೆಲ್ಲರಿಗೂ ಕೂಡ ಇದೆ.
ನೂತನ ಮಳಿಗೆಗೆ ಆಗಮಿಸಿದ ಅತಿಥಿಗಳಿಗೆ ಶೀಲ್ಡ್ ನೀಡಿ ಗೌರವಿಸಲಾಯಿತು. ಎಂಎಫ್ಸಿಯ ಹದಿಮೂರನೇ ಔಟ್ಲೆಟ್ಗೆ ಗಣ್ಯರು ಶುಭಾಶಯ ತಿಳಿಸಿದರು.
ಎಂ ಎಫ್ ಸಿ ಇದರ ಅಧೀನದಲ್ಲಿ ಇವತ್ತು ಮಂಗಳೂರಿನ ಹೃದಯ ಭಾಗದಲ್ಲಿ M F C Chai Centre ಎಂಬ ಒಂದು ಮಳಿಗೆಯನ್ನು ನಮ್ಮ ಆತ್ಮೀಯ ಮಿತ್ರರಾದಂತಹ ಸಿದ್ದಿಕ್ರವರು ತೆರೆದಿರುವುದು ನಮಗೆಲ್ಲರಿಗೂ ಬಹಳ ಖುಷಿಯನ್ನು ಹಾಗೂ ಸಂತೋಷವನ್ನು ತಂದೊಡ್ಡಿದೆ. ಯಾಕಂತ ಹೇಳಿದರೆ, ಸಿದ್ದಿಕ್ರವರನ್ನು ನಾವು ಹಲವು ವರ್ಷಗಳಿಂದ ನೋಡ್ತಾ ಇದ್ದು, ಇವರು ತುಂಬ ಪರಿಶ್ರಮದಿಂದ ಒಂದು ಚಿಕ್ಕ ಔಟ್ಲೆಟ್ನಿಂದ ಇವತ್ತು ಹದಿಮೂರು ಔಟ್ಲೆಟ್ಗಳನ್ನು ಓಪನ್ ಮಾಡಿ ಸ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಜನರಿಗೆ ಉದ್ಯೋಗವನ್ನು ಕೊಡಿಸುವಲ್ಲಿ ಸಫಲರಾಗಿದ್ದಾರೆ. ಮಾತ್ರ ಅಲ್ಲ, ಮಂಗಳೂರು ನಗರದಲ್ಲಿ ಎಂ ಎಫ್ ಸಿ ಎಂಬ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡುವಲ್ಲಿ ಅವರು ಬಹಳಷ್ಟು ಪರಿಶ್ರಮವನ್ನು ವಹಿಸಿದ್ದಾರೆ.
And I'm Afia Suzana, the daughter of founder of M F C, Mister Siddiq, uh, Mister N M A Siddiq. And now, good evening, everyone. I'm Afia Suzana, the daughter of M F C, daughter of Mister N M A Siddiq. And now, M- before M F C was just a tea brand uh, with uh, big dreams, but now M F C has been the very well-known tea brand in Mangalore. And wherever you could go, wherever it is named as tea, there M F C will be there. And from since two thousand twelve, everyone, my dad was very strong and my family was beside him for his all of his dreams. And thank you one and all as who and all was been with him. And now M F C thirteenth branch is M F C Chai Center right in front of City Center, as it's a very proud moment that we have opened thirteenth outlet.
ಸಂಸ್ಥೆಯ ಹದಿಮೂರನೇ ಔಟ್ಲೆಟ್ ಅನ್ನು ಸಿಟಿ ಸೆಂಟರ್ ಪಕ್ಕದ ಗಣೇಶ್ ಮಾಲ್ ಬಿಲ್ಡಿಂಗ್ ಅಲ್ಲಿ ಇವತ್ತು ನಾವು ಓಪನ್ ಮಾಡಿದ್ದೇವೆ. ನಾವು ಎಲ್ಲ ಕಡೆ ಓಪನ್ ಮಾಡಿದಾಗ ಗ್ರಾಹಕರು ನಮಗೆ ಉತ್ತಮ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಇಲ್ಲಿಯೂ ಕೂಡ ಒಳ್ಳೆಯ ರೀತಿಯಲ್ಲಿ ಸ್ಪಂದಿಸುತ್ತಾರೆ ಎಂಬ ನಂಬಿಕೆ ನಮಗಿದೆ. ನಾವು ಕೊಡುವಂತ ಕ್ವಾಲಿಟಿ ಮತ್ತು ಕ್ವಾಂಟಿಟಿಯ ಬಗ್ಗೆ ಎಲ್ಲರಿಗೂ ಗೊತ್ತು. ಇಲ್ಲಿಯೂ ಕೂಡ ಅದೇ ರೀತಿ ಒಳ್ಳೆ ಸರ್ವಿಸ್ ಸಹ ಕೊಡ್ತೇವೆ. ಉತ್ತಮ ರೀತಿಯಲ್ಲಿ ಕಸ್ಟಮರಿಗೆ ಸರ್ವಿಸ್ ನಾವು ಕೊಡಲಿಕ್ಕೆ ತಯಾರಿದ್ದೇವೆ. ನಮಗೆ ಇದರ ಮುಂದೆ ಸಹಕರಿಸಿದಂತೆ ಇನ್ನೂ ಕೂಡ ಎಲ್ಲರೂ ಸಹಕರಿಸಬೇಕಾಗಿ ನಮ್ಮ ಗ್ರಾಹಕರಲ್ಲಿ ನಾವು ವಿನಂತಿಸ್ತಾ ಇದ್ದೇವೆ.